ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಪೂಜೆ ವಿಷಯವಾಗಿ ಮತ್ತೆ ನಮ್ಮ ಮನೆಯವರ ಅಜ್ಜಿ ಮನೆಗೆ, ಅಂದರೆ ನಮ್ಮ ಊರಿಗೆ ಬಂದಿದ್ದೀನಿ. ಕೂಡಲ ಸಂಗಮ ಹತ್ರ ಇರೋ ಬಿಸ್ನಾಳ್ ಕೊಪ್ಪಕ್ಕೆ ಬಂದಿದ್ದೀನಿ. ಪೂಜೆ ವಿಡಿಯೋ ಎಲ್ಲ ಬೇಕು ಅಂದರೆ ನೀವು ಈ ವಿಡಿಯೋ ಎಂಡ್ ತನಕ ನೋಡಿ. ನೋಡಿ, ಇದೆಲ್ಲ ನಮ್ಮ ಮಾವಿನ ತೋಟ ಆ್ಯಂಡ್ ತೆಂಗಿನ ತೋಟ, ನಿಂಬೆ ತೋಟ ಎಲ್ಲ ಇದೇನೆ. ಇಲ್ಲೇ ತುಂಬ ಗಿಡಗಳಿದೆ ನೋಡಿ. ಈ ತೋಟದಲ್ಲಿ ಕಟ್ಟಿರೋ ನಾಯಿ ಒಂದು ಒದರ್ತಾ ಇದೆ, ಈ ಕಡೆ ಎರಡು ನಾಯಿ ಬೊಗಳ್ತಾ ಇದೆ. ಯಾರೋ ಹೊಸಬ್ರು ಬಂದ್ರು ಅನ್ಕೊಂಡು, ನನ್ನ ತಲೆಗೆ ಬೇರೆ ವೈರ್ ಹಾಕೊಂಡಿರೋದ್ರಿಂದ ಎಲ್ಲ ಹೊಸಬ್ರು ಬಂದಿದ್ದಾರೆ ಅಂತ ಒದರ್ತಾ ಇದಾವೆ. ನೋಡಿ, ಇದೆ ನಮ್ಮ ಮನೆ. ಎಲ್ಲ ಮಾವಿನಕಾಯಿ ತಿನ್ಕೊಂಡು ಕೂತಿದ್ದೀರಾ. ನೋಡಿ, ಇದು ನಮ್ಮೂರಲ್ಲಿರೋ ಟ್ರ್ಯಾಕ್ಟರ್ಗಳು. ಎಸ್, ಕಡುಬು ಮಾಡಾಕತ್ತೀರಿ.
ಇನ್ನೊಂದ್ಸಲ ಮಾಡ್ಬೇಕಿಲ್ಲ ಹುಡುಗಿಯರ್, ಬಾಳ ಬಾಳ ಹುಡುಗಿಯರ್ ಚಪಾತಿ ಮಾಡಿದ್ರು.
ನಾವ್ ಅದಕ್ಕಂತ ಹೇಳಿ ಜಲ್ದಿ ಬರ್ಬೇಕಂತ ಬಂದ್ವವ, ನಾವು ಕಡಿಮೆ ಮಾಡ್ಬೇಕಂತ ಹೇಳಿ ಬಂದ್ವಿ, ಬಟ್ ಆಲಿಲ್ಲ. ಎಸ್, ಇದು ಬಂದು ಕುಚ್ಚು ಕಡುಬು. ಆ್ಯಂಡ್ ನಮ್ಮ ಅಜ್ಜಿ ಬಂದು ಏನೋ ಜಸ್ತಿದ್ದಾರೆ, ಏನು ಅಂತ ನೀವೇ ಕಂಡಿಡೀರಿ ನೋಡೋಣ. ಇದು ಬಂದು ಹುಂಚಿ ಚಿಗಳಿ ಅಂತ ಅಂತಾರೆ. ಎಲ್ಲ ಚಿಪ್ಕೊಂಡು ಅಡ್ಡಾಡ್ತಾ ಇದ್ವಿ ಆ ಸಣ್ಣ ಹುಡುಗರಲ್ಲಿದ್ದಾಗ.
ಹಾರಿ ಬರ್ತೇನೆ ಒಳಗ ಆ ಹಾರಿ ತೊಳ್ಕೊಂಬಾರ್ದು
ಹಾಗಾಗಿ ನಮ್ಮ ಅಜ್ಜಿ ಈಗ ತಾನೇ ಹುಂಚಿ ಚಿಗಳಿನ ಜಜ್ಜಿ ಕೊಡೋದಕ್ಕೆ ಅಂತ ಜಜ್ತಾ ಇದ್ದಾರೆ.
ಚಲೋ ಇಲ್ಲದ ಆರಿ.
ಇಲ್ಲಿ ಈಗ
ಮನೇಲೆಲ್ಲ ಮೊಮ್ಮಕ್ಕಳು, ಸೊಸೆಯರು
ಬ್ಯಾಡ, ಚಲೋ ಇಲ್ಲದು.
ಇದು ಬೇಡ.
ಆ್ಯಂಡ್ ಸೊಸೆಯರಂದ್ರೆ ಸೊಸೆಯರು ಮತ್ತು ಮೊಮ್ಮಕ್ಕಳು ಎಲ್ಲರೂ ಬಂದಿದ್ರು. ಇವ್ರು ಬಂದು ನಮ್ಮ ಮಾವನ ಅಮ್ಮ.
ಇಂಥ ಐತಿ.
ಇವ್ರಿಗೆ 97 ವರ್ಷ ಅಂದರೂ ಎಷ್ಟು ಚೆನ್ನಾಗಿ ಗಟ್ಟಿಮುಟ್ಟಾಗಿದ್ದಾರೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಕೂಡ.
ತ್ವಾಟರ ಗುಟ್ಟು.
ಎಲ್ಲ ಹುಂಚಿ ಚಿಗುಳಿನ ಜಜ್ಜಕ್ಕೆ ಅಂತ ಕುತ್ಕೊಂಡಿದ್ರು. ಎಲ್ಲ ಹುಡುಗರು ಸಹಿತ ನಾವು ಜಜ್ತೀವಿ ಅಂತ ಬಿಟ್ಟು ಬಂದರು ಮೊಮ್ಮಕ್ಕಳು. ಅವರು ಸಹಿತ ಟ್ರಯಲ್ ನೋಡೋಣ ಅಂತ ಅವರು ಜಜ್ಜಿದ್ರು ನಮ್ಮ ಅಜ್ಜಿ ಕೈಯಿಂದ ಇಸ್ಕೊಂಡು. ಮತ್ತೆ ಎಲ್ರಿಗೂ ಸಹಿತ ಜಜ್ಜಿ ಹುಂಚಿ ಚಿಗುಳಿನ ಮಾಡಿಕೊಟ್ರು.
ನಾನು ಒಂದು ಬರ್ಬೇಕು.
ನಾನು ಕೊಡ್ತೀನಿ ಇವಾಗ.
ಯವ್ವಾ, ಹೊಸ ಇದನ್ನ ಸೃಷ್ಟಿ ಮಾಡಿದ್ರಣ.
ಅದೇ ಅದಕ್ಕೆ ಹಾಕಿ ದಮ್ ದಮ್ ಕೂತ.
ಮೂರು ಜನ ಹೆಣ್ಮೊಮ್ಮಕ್ಕಳು ಸಹಿತ ಹುಣಸೆ ಹಣ್ಣನ್ನ ಜಜ್ಜೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ.
ಯಾಕೆ
ಎರಡು ಕೈಯಲ್ಲೂ ಕಲ್ಲು ಹಿಡ್ಕೊಂಡು ಜಜ್ಜೋಕೆ ಟ್ರೈ ಮಾಡ್ತಿದ್ದಾರೆ. ನೋಡಿ, ನಮ್ಮ ಅಜ್ಜಿ 97 ವರ್ಷ ಆದ್ರೂ ಸಹಿತ ಎಷ್ಟು ಗಟ್ಟಿಮುಟ್ಟಾಗಿ ಜಜ್ಜಿದ್ರು ಅವ್ರು ಒಂದೇ ಕೈಯಲ್ಲೇನೆ.
ಇತ್ತ ನೋಡು.
ಈಗಲೂ ಸಹಿತ ಎಲ್ಲ ಕೆಲಸನೂ ಸಹಿತ ಅವ್ರು ಮಾಡ್ತಾರೆ, ಬಟ್ ಮನೇಲಿ ಯಾರು ಮಾಡಿಸ್ಕೊಡಲ್ಲ.
ಜೋರಾಗಿ ಕೊಟ್ಟು. ಇತ್ತ ನೋಡು.
ಎಲ್ಲ ಹೆಣ್ಮಕ್ಳು ಸಹಿತ ಜಜ್ತೀವಿ ಅಂತ ಅಂದ್ಬಿಟ್ಟು ಜೋಶಲ್ಲಿ ಇಸ್ಕೊಂಡು ಎರಡು ಕೈಯಲ್ಲೂ ಫಜೀತಿ ಮಾಡಿಕೊಂಡು ಜಜ್ಕೊಂಡ್ರು. ಆ್ಯಂಡ್ ಮೂರು ಜನ ಕೈಯಲ್ಲೂ ಸಹಿತ ಒಂದೊಂದು ಹುಂಚಿ ಚಿಗುರಿನ ತುಂಬಿ ಕೊಟ್ಟರು. ಆ್ಯಂಡ್ ಎಲ್ಲ ರೆಡಿ ಗಿಡಿ ಆಗಿ ಊಟ ಗೀಟ ಎಲ್ಲ ಮಾಡಿಕೊಂಡು ಹಾಗೆ ನಾವು ಒಂದು ಪೂಜೆಗೆ ಅಂತ ಬಂದಿದ್ದು ಅಂತ ನಾನು ಫಸ್ಟಿಗೆ ಹೇಳಿದೆ. ಪೂಜೆಗೆ ನಾವು ಹೊರಟ್ವಿ. ಆ್ಯಂಡ್ ಇದು ಒಂದು ನಮ್ಮೂರು ಬಿಸ್ನಾಳ್ ಕೊಪ್ಪ. ಈ ಊರು ಮುಳುಗಡೆ ಆಗಿದೆ. ಆ್ಯಂಡ್ ಮುಳುಗಡೆ ಆಗಿರೋದ್ರಿಂದ ಈ ಊರಲ್ಲಿರೋ ದೇವ್ರನ್ನೆಲ್ಲಾನು ಸಹಿತ ಹೊಸ ಊರಿಗೆ ಶಿಫ್ಟ್ ಮಾಡಿದ್ದಾರೆ. ಅಂದರೆ ಗೌರ್ಮೆಂಟಿಂದ ಹೊಸ ಪ್ಲಾಟ್ಗಳು ಕೊಟ್ಟಿರುವಂಥ ಊರಿದೆ, ಆ ಊರಿಗೆ ಶಿಫ್ಟ್ ಮಾಡಿದ್ದಾರೆ ದೇವ್ರನ್ನೆಲ್ಲ. ಸೊ ಅಲ್ಲಿ ದೂರ ಆಗುತ್ತೆ ಅಂತ ತುಂಬ ಜನ ಇದ್ದಿದ್ದರಿಂದ ಗಾಡಿ ಬೇರೆ ವ್ಯವಸ್ಥೆ ಆಗ್ತಿರೋದಕ್ಕೆ ಎಲ್ಲರೂ ಟ್ಯಾಕ್ಟ್ರಿ, ಹಳ್ಳಿ ಕಡೆ ಟ್ಯಾಕ್ಟ್ರಿಲಿ ಹೋಗೋದು, ಎತ್ತಿನ ಗಾಡೀಲಿ ಹೋಗೋದು ಒಂದು ರೀತಿ ಖುಷಿ ತರುತ್ತೆ. ಆ್ಯಂಡ್ ಎಲ್ಲರೂ ಸಹಿತ ಟ್ಯಾಕ್ಟ್ರಿನಲ್ಲಿ ಹೋಗಬೇಕು ಅಂತ ಹತ್ತಿದ್ರು. ಎಲ್ಲ ರೆಡಿ ಆಗಿದ್ರಿಂದ ಎಲ್ಲರದು ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಹೊರಟ್ವಿ ನಾವು ಹೊಸ ಬಿಸ್ನಾಳ್ ಕೊಪ್ಪ ಊರಿಗೆ. ಆ್ಯಂಡ್ ಅಲ್ಲಿ ಯಾವ ಪೂಜೆ ಅಂತಂದರೆ ದೇವ್ರಿಗೆ ಉಡಿ ತುಂಬೋ ಶಾಸ್ತ್ರ. ಅಂದರೆ ಈ ಬೇಸಿಗೆ ಕಾಲದಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ರೈತರಿಗೆ ಬೆಳೆ ಕೈಗೆ ಹತ್ತಲಿ, ಯಾವುದೇ ಥರ ತೊಂದರೆ ಆಗ್ದಿರ ಲಾಭ ತಂದ್ಕೊಳ್ಳಿ ಹೊಲದಿಂದ ಅಂತಂದ್ಬಿಟ್ಟು ಊರ ದೇವ್ರಿಗೆ ಉಡಿ ತುಂಬಿ ಪೂಜೆ ಮಾಡ್ತಾರೆ. ಉಡಿ ತುಂಬೋದು ಅಂತಂದರೆ ಸೀರೆ, ಉಡಕ್ಕೆ ಸಾಮಾನು, ಎಲೆ ಅಡಿಕೆ, ಬ್ಲೌಸ್ ಪೀಸ್ ಎಲ್ಲನೂ ಇಟ್ಟು ಪೂಜೆ ಮಾಡ್ತಾರೆ. ಆ್ಯಂಡ್ ಹಾಗಾಗಿ ವಾರ 5 ವಾರ ಅಂತ ಅಂದ್ಬಿಟ್ಟು ಮಂಗಳವಾರಗಳನ್ನ ಇಟ್ಟಿರ್ತಾರೆ. ಮಂಗಳವಾರ ಎಲ್ಲನೂ ಸಹಿತ ಪೂಜೆ ಮಾಡಿ ಲಾಸ್ಟ್ನೇ 5ನೇ ದಿವ್ಸದ ಮಂಗಳವಾರ ಏನಿರುತ್ತಲ್ಲ ಅವತ್ತು ದೇವಸ್ಥಾನದಲ್ಲಿ ಊರಿನ ಮಂದಿ ಎಲ್ಲ ಸೇರಿ ಉಡಿ ತುಂಬೋ ಶಾಸ್ತ್ರ ಮಾಡ್ತಾರೆ. ಅವತ್ತೆಲ್ಲ ಡೋಲು ಕುಣಿತ, ಊಟ ಪ್ರಸಾದ ಎಲ್ಲ ಇಟ್ಟು ಉಡಿ ತುಂಬಿ ನೈಟೆಲ್ಲ ಫುಲ್ಲು ಚೆನ್ನಾಗಿರುತ್ತೆ ಒಂದು ರೀತಿ. ಅಲ್ಲೇ ನಮ್ಮೂರಲ್ಲಿ ಬಂದು ಭೀಮಮ್ಮ ದೇವಿ ಇದ್ದಾಳೆ, ಹಾಗೆ ಆಂಜನೇಯ ಆ್ಯಂಡ್ ಬಸವಣ್ಣ, ಬಸವಣ್ಣನ ಮುಂದೆ ಶಿವನ ಲಿಂಗ ಇದೆ. ಆ್ಯಂಡ್ ಈ ಮೂರು ದೇವರು ಇದೆ. ಮೂರು ದೇವ್ರಿಗೂ ಸಹಿತ ಪೂಜೆ ಮುಗಿಸ್ಕೊಂಡು ನಾವು ನೈಟು ತುಂಬ ರಶ್ ಆಗ್ಬಿಟ್ಟಿತ್ತು. ಸಂಜೆ ಹೋದಾಗ ನಾವು ಆಲ್ಮೋಸ್ಟ್ 5:30 ಮೇಲೆ ಆಗ್ಬಿಟ್ಟಿತ್ತು. ರಶ್ ಇದ್ದಿದ್ದರಿಂದ ನಾವು ತುಂಬ ಹೊತ್ತು ವೇಟ್ ಮಾಡಿದ್ವಿ. ಅಲ್ಲಿ ಒಬ್ರು ಆಂಟಿಗೆ ಭೀಮಮ್ಮ ದೇವಿ ಬಂದಿದ್ದರು. ಆ್ಯಂಡ್ ಅವ್ರು ಏನಾದ್ರು ತಪ್ಪಿದ್ರು ಸರಿ ಇದ್ರು ಸಹಿತ ಹೇಳ್ತಾರೆ. ದೇವ್ರ ಮೈ ಮೇಲೆ ಬಂದಿದ್ದು ಅದೆಲ್ಲ ಸಹಿತ ವೀಡಿಯೋ ಮಾಡಿಲ್ಲ ನಾನು. ಆ್ಯಂಡ್ ಅವರೆಲ್ಲ ಹೇಳಿ ಒಳಗಡೆ ಹೋಗಿರೋವಂಥ ಹೆಣ್ಮಕ್ಳೆಲ್ಲ ಒಬ್ಬೊಬ್ಬರಾಗಿ ಹೋದ್ರು, ಒಬ್ಬೊಬ್ಬರಾಗಿ ಊರಲ್ಲಿರೋರೆಲ್ಲ ಆಲ್ಮೋಸ್ಟ್ ಉಡಿ ತುಂಬೋದ್ರಿಂದ ತುಂಬ ಲೇಟ್ ಆಗ್ತಾಯಿತ್ತು. ನಾವು ವೇಟ್ ಮಾಡ್ತಾಯಿದ್ವಿ ಹೊರಗಡೆ ನಿಂತ್ಕೊಂಡು. ಅದು ಬಂದು ಹಳೆ ಊರಿಂದ ಹೊಸ ಊರಿಗೆ ತಂದಿರೋದ್ರಿಂದ ಇನ್ನೂ ಗುಡಿ ಕಟ್ಟಿಲ್ಲ, ಕನ್ಸ್ಟ್ರಕ್ಷನ್ ಮಾಡಿಲ್ಲ. ಬರೀ ಒಂದು ತಗಡಿನ ಶೆಡ್ ಹಾಕ್ಬಿಟ್ಟು ಒಳಗಡೆ ದೇವಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ತುಂಬ ಇಕ್ಕಟ್ಟು ಸಣ್ಣ ಗುಡಿ ಅದು. ಹಾಗಾಗಿ ಒಳಗಡೆ ಎಲ್ಲ ಹೋಗ್ಬಿಟ್ಟು ಉಡಿ ತುಂಬೋದು ತುಂಬ ಲೇಟ್ ಆಗ್ಬಿಡ್ತು. ಆಮೇಲೆ ಆಲ್ಮೋಸ್ಟ್ ಕತ್ಲೆನೇ ಆಗೋಯ್ತು ಅಂತ ಹೇಳ್ಬೋದು. 6 ಗಂಟೆ ಹತ್ತತ್ರ ನಾವು ಉಡಿ ತುಂಬಿದಾಗ ಉಡಿ ಎಲ್ಲ ತುಂಬಿದ್ವಿ. ಇದೇ ನೋಡಿದ್ವಿ ಭೀಮಮ್ಮ ತಾಯಿ ದೇವಿ. ಉಡಿ ಎಲ್ಲ ತುಂಬಿಕೊಂಡು ನಾವು ರಿಟರ್ನ್ ಹೊರಟ್ವಿ ಊರಿಗೆ. ಆಲ್ಮೋಸ್ಟ್ ಕತ್ಲೆನೇ ಆಗ್ಬಿಟ್ಟಿತ್ತು. ನಮ್ಮ ಹುಡುಗಿಯರುಗಳು ಅಂದರೆ ನಮ್ಮ ಆಂಟಿ ಮಕ್ಕಳು, ನಮ್ಮ ಅಜ್ಜಿ ಮೊಮ್ಮಕ್ಕಳು ಎಲ್ಲರೂ ಸಹಿತ ಹಾಡು ಹಾಡ್ಕೊಂಡು ಸಾಂಗ್ ಹಾಡ್ಕೊಂಡು ಟ್ಯಾಕ್ಟ್ರಿಲಿ ನೈಟ್ ಹೊತ್ತು ಎಲ್ಲರೂ ಮನೆಗೆ ಹೋಗ್ಬೇಕಾದ್ರೆ ನಾವು ಆಲ್ಮೋಸ್ಟ್ 7:30 ಗಂಟೆ ಹಾಗೆ ಬಿಟ್ಟಿತ್ತು. ಆ್ಯಂಡ್ ಎಲ್ಲ ಹಾಡು ಹೇಳ್ತಾಯಿದ್ರು ಜೋಶಲ್ಲಿ, ವೀಡಿಯೋ ಗಿಡಿಯೋ ಎಲ್ಲ ಮಾಡಿಕೊಂಡು ಅವರು ಎಲ್ಲ ಫೋಟೋ ಶೂಟ್ ಮಾಡಿಕೊಂಡು ಕತ್ಲೆಯಲ್ಲಿ ಏನೂ ಕಾಣಿಸ್ಲಿಲ್ಲ. ಹಾಗಾಗಿ ನಮ್ಮ ಆಂಟಿ ಫ್ಲ್ಯಾಶ್ ಲೈಟ್ ಇಟ್ಕೊಂಡಿದ್ರು. ನಾನು ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡೆ. ಎಲ್ಲರೂ ವೀಡಿಯೋನ ಮಾಡಿಕೊಂಡು ಮಾತಾಡಿಕೊಂಡು ಜೋಶಲ್ಲೇ ಮನೆಗೆ ಹೊರಟ್ವಿ.
ಭಾನುಭೂಮಿ ಹೇಳುವಾಗ ಒಲವನು ನಾನು ಮಾತ್ರ ಮೂಕನಾಗಿ ಉಳಿದೆನು.
ಆ್ಯಂಡ್ ಮನೆಗೆ ಬಂದಮೇಲೆ ನಾವು ನಮ್ಮ ಅತ್ತೆದಿರೆಲ್ಲರೂ ಸಹಿತ ರೆಡಿಯಾಗಿದ್ದರು, ನಮ್ಮ ಆಂಟಿಗಳು ಇದ್ದರು. ಇವು ಮೊಮ್ಮಕ್ಕಳುಗಳೆಲ್ಲ ಬಟ್ಟೆ ಚೇಂಜ್ ಮಾಡಿಬಿಟ್ಟಿದ್ರು. ನಾನು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರೀಯಾಗಿದ್ವಿ, ಏನು ಕೆಲಸ ಇರಲಿಲ್ಲ ಮನೆಯಲ್ಲಿ. ಮಧ್ಯಾಹ್ನನೇ ಎಲ್ಲ ಹಬ್ಬದ ಅಡುಗೆ ಆಗಿತ್ತು ಅಂತ ಎಲ್ಲರಿಗೂ ನಿಲ್ಲಿಸಿ ಫೋಟೋ ತೆಗಿಯೋಣ ಅಂತ ನಿಲ್ಲಿಸಿದೆ. ನಮ್ಮ ಅಜ್ಜಿ ಹಾಗೆ ಅವರ ಸೊಸೆಂದರು, ಇವರು 4 ಜನ, 6 ಜನ ಗಂಡು ಮಕ್ಕಳಲ್ಲಿ 5 ಜನ ಸೊಸೆಂದರು. 5 ಜನದಲ್ಲಿ ಒಬ್ಬರು ನಮ್ಮತ್ತೆ ತೀರೋಗಿದ್ದಾರೆ. ಅದರಲ್ಲಿ ಇನ್ನೊಬ್ರಿಗೆ ಮದುವೆ ಆಗಿಲ್ಲ. ಇನ್ನು 4 ಜನ ಸೊಸೆಂದರು ಬಂದಿದ್ದರು. ಅವ್ರ ಜೊತೆ ಒಂದು ಫೋಟೋ ಅಜ್ಜಿ ಜೊತೆ ನಿಲ್ಲಿಸ್ಬಿಟ್ಟು ತೆಗೆದೆ. ಹಾಗೆ ನಮ್ಮ ಆಂಟಿದಿರು ಎಲ್ಲ ಅವರು 3 ಜನ ಬಂದಿದ್ದರು. ಇನ್ನು ಮಿಕ್ಕಿದವ್ರು ಬಂದಿರಲಿಲ್ಲ. ಅವ್ರನ್ನೂ ನಿಲ್ಲಿಸ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ಹಾಗೇ ಒಂದು ವೀಡಿಯೋನ ಮಾಡಿಕೊಂಡೆ. ನನ್ನ ಫ್ಯಾಮಿಲಿದು ವೀಡಿಯೋನ ಮಾಡಿ. ನಮ್ಮ ಮಾವಂದ್ರೆಲ್ಲ ಯಾರೂ ಇರಲಿಲ್ಲ, ಸ್ವಲ್ಪ ಫ್ರೀಡಮ್ ಸಿಕ್ಕಿತ್ತು ನಾವೇ ಹೆಣ್ಮಕ್ಳು ಇದ್ದಿದ್ದರಿಂದ. ಹಾಗೆ ಒಂದು ಸ್ವಲ್ಪ ಫೋಟೋ ಶೂಟ್ಗಳೆಲ್ಲ ಮಾಡಿದ್ವಿ. ಇವ್ರು 3 ಜನನೇ ನಮ್ಮ ಆಂಟಿದಿರು, ಇವ್ರು 3 ಜನ ಅಕ್ಕ ತಂಗಿರು. ಆ್ಯಂಡ್ ಆಮೇಲೆ ಮೊಮ್ಮಕ್ಕಳದ್ದು ಡ್ರೆಸ್ ಚೇಂಜ್ ಮಾಡಿದ್ರು ಪರವಾಗಿಲ್ಲ ಅಂತ ಚೆನ್ನಾಗೇ ಕಾಣ್ತಿದ್ದೀರ ನಿಂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದಿಷ್ಟು ಫೋಟೋ ತೆಗೆದೆ. ಒಬ್ಬಳು ಜಡೆ ಮುಂದೆ ಹಾಕೊಂಡಿದ್ದಾಳೆ ಅಂತ ಎಲ್ಲರೂ ಜಡೆ ಹಾಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವರು ಆಟ ಆಡ್ಕೊಂಡು ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಂಡ್ರು ಅಜ್ಜಿ ಜೊತೆ. ಹಾಗಾಗಿ ಒಂದೊಂದು ಪೋಸಲ್ಲಿ ಫೋಟೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹಿಂಗೆ ಹಿಡೀರಿ ಅಂತಂದರೆ ಅಜ್ಜಿ ಕಡೆಗೆ ಏನೇನೋ ಮಾಡ್ತಾಯಿದ್ರು. ಹಾಗೆ ಫೋಟೋಸ್ ತೊಗೊಂಡು ನನಗೆ ಒಂದು ದಿವಸನೂ ಸಹಿತ ಹಸು ಹಾಲು ಕರೆದಿದ್ದು ರೂಢಿನೇ ಇರಲಿಲ್ಲ. ಆ್ಯಂಡ್ ಅದು ಹಸು ಏನೂ ಮಾಡಲ್ಲ, ಹಾಲು ಕರಿ ನೀನು ಅಂತ ಎಲ್ಲರೂ ಹೇಳ್ತಿದ್ರು. ಬಟ್ ನಾನು ಹೋದಾಗ ಒಂದೊಂದು ಸತಿನೂ ಸಹಿತ ಒಮ್ಮೆನೂ ಮಾಡಿರಲಿಲ್ಲ. ಈ ಸತಿ ಮಾಡೋಣ ಅಂತ ತುಂಬ ಯಾಕೋ ಆಸೆ ಆಗಿ ನಮ್ಮ ಅತ್ತೆ ಜೊತೆ ನಾನು ಹೆಲ್ಪ್ ಮಾಡ್ತೀನಿ, ನಂಗೆ ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಬಂದೆ. ಅವ್ರು ಹೇಳ್ಕೊಟ್ರು. ಅದು ಪಾಪ ಸುಮ್ಮನೆ ನಿಂತ್ಕೊಂಡಿತ್ತು. ನಾನು ಹಾಗೆ ಹಾಲು ಕರೆದೆ. ಸ್ಯಾರಿ ಚೇಂಜ್ ಮಾಡ್ಕೊಂಬಂದು ಬರೋದ್ರೊಳಗಡೆ ಅವ್ರು ಕರೆದ್ಬಿಡ್ತಾರೆ ಅಂತ ಹಾಗೆ ಸ್ಯಾರಿ ಮೇಲೆ ಬಂದ್ಬಿಟ್ಟು ಹಾಲು ಹಿಂಡೋಣ ಅಂತ ಬಂದೆ. ಆ್ಯಂಡ್ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ ಹಾಲು ಹಿಂಡೋದು. ಹಾಲೆಲ್ಲ ಹಿಂಡ್ಕೊಂಡೆ. ಆ್ಯಂಡ್ ನೈಟ್ ಹಾಲು ಹಿಂಡ್ಕೊಂಡು ಹೋಗಿ ಎಲ್ಲರಿಗೂ ಊಟ ಹಾಕ್ಕೊಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲೇ ನೈಟು ಊರಲ್ಲೇ ಉಳ್ಕೊಂಡ್ವಿ. ಯಾಕೆ ಅಂತಂದರೆ ನೈಟು ನಾಟಕ ಇತ್ತು ಊರಲ್ಲಿ. ನಾಟಕ ಅದೊಂದು ಹಳೇ ಕಾಲದ್ದು. ಈಗೆಲ್ಲ ಆಲ್ಮೋಸ್ಟು ನಾಟಕಗಳು ಯಾವ ಊರಲ್ಲೂ ನಡೆಯಲ್ಲ, ಒಂದೊಂದು ಊರು ಸಣ್ಣ ಪುಟ್ಟ ಹಳ್ಳೀಲಿ ನಡೆಯುತ್ತೆ. ನಾವು ನಾಟಕ ನೋಡಬೇಕು ಅಂತ ಅಂದ್ಬಿಟ್ಟು ವೇಟ್ ಮಾಡ್ತಾಯಿದ್ವಿ. ಹಾಗಾಗಿ ಹಾಲೆಲ್ಲ ಕರ್ಕೊಂಬಂದು ಊಟ ಎಲ್ಲ ಮಾಡಿಕೊಂಡು ಇನ್ನೂ ಟೈಮ್ ಇತ್ತು. ನಾಟಕ ಸ್ಟಾರ್ಟ್ ಆಗೋದೇ 12 ಓ ಕ್ಲಾಕ್ ಆಗಿ ಗಾಡಿ ಹತ್ತಿದ್ವಿ. ನೈಟ್ ಕತ್ಲೆ ಬೇರೆ ಆಗ್ಬಿಟ್ಟಿತ್ತು. ಮತ್ತು ನಾಟಕ ಸಹಿತ ಹೋದ್ವಿ. 12 ಗಂಟೆ ಮಿಡ್ ನೈಟಲ್ಲಿ ನಾವು ನಾಟಕ ನೋಡೋದಕ್ಕೆ ಅಂತ ಹೋದ್ವಿ. ನಾಟಕ ಏನು ಅಷ್ಟೊಂದು ಇಂಟ್ರೆಸ್ಟ್ ಆಗಿರಲಿಲ್ಲ, ಬಟ್ ಓಕೆ ಓಕೆ ಇತ್ತು, ನೋಡಿದ್ವಿ, ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ನಾಟಕ ಭಾಳ ದಿವ್ಸದ ಮೇಲೆ ನೋಡಿದ್ದು, ಅಷ್ಟಾಗಿ ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ. ನಾಟಕದ ಸ್ಟೋರಿನೇ ನನಗೆ ಅಷ್ಟಾಗಿ ಲೈಕ್ ಆಗಲಿಲ್ಲ. ಆದರೂ ಮ್ಯಾಕ್ಸಿಮಮ್ ನಾವು 3:30 ತನಕ ನೋಡಿದ್ವಿ. ಯಾಕೆ ನಮ್ಮ ಅತ್ತೆದಿರೆಲ್ಲರೂ ಇದ್ದರು, ಹಾಗಾಗಿ ಅವ್ರ ಜೊತೆ ಎಲ್ಲ ಕೂತಿದ್ದು. ಆಲ್ಮೋಸ್ಟ್ 3:30 ತನಕ ನಾವೆಲ್ಲರೂ ಅಲ್ಲೇ ನಾಟಕ ಹತ್ರನೇ ಇದ್ವಿ. ಆ್ಯಂಡ್ ಅಲ್ಲಿಂದ ಬಂದು 4 ಓ ಕ್ಲಾಕ್ ಆಗಿತ್ತು ಮಲ್ಕೊಂಡಾಗ. ಮತ್ತು ರಿಟರ್ನ್ ನಾವು 7:30 ಎದ್ದಿದ್ದು. ಎದ್ದೆ, ಆಮೇಲೆ ಒಂದು ಸ್ವಲ್ಪ ಏನೇನೋ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿದೆ. ಮತ್ತು ನೈಟ್ ಅದು ಹಾಲು ಕರೆದಿದ್ದು ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ಮತ್ತೆ ನಾನೇ ಕರಿಬೇಕು ಅಂತ ಅನಿಸಿ ನಮ್ಮ ಆಂಟಿ ಜೋಡಿ ನಾನು ಕರಿಬೇಕು ಅಂತ ಕೂತ್ಕೊಂಡೆ. ಹಾಲನ್ನ ಕರೆದು ಎಲ್ಲ ರೆಡಿಯಾಗಿ ಮತ್ತೆ ನಾಷ್ಟ ಗೀಷ್ಟ ಮಾಡ್ಕೊಂಡು ನಾನು ರಿಟರ್ನ್ ಬಾಗಲಕೋಟೆಗೆ ಹೊರಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.